ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಅತ್ಯಧಿಕ ಬಹುಮತದಿಂದ ಗೆಲುವು ಸಾಧಿಸಲಿದ್ದಾರೆ ಎಂದು ಜಿಲ್ಲಾ ಗ್ರಾಮಾಂತರ ಪದವೀಧರ ಘಟಕದ ಅಧ್ಯಕ್ಷ ಎಂ.ರಮೇಶ್ ಅವರು ವಿಶ್ವಾಸ ವ್ಯಕ್ತಪಡಿಸಿದರು. ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಪರ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೊಂದಿಗೆ ಕಿರಗಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಣಸೂರು, ಬಿಳಿಗೆರೆಹುಂಡಿ, ಕಿರಗಸೂರು, ಮನ್ನೇಹುಂಡಿ ಹಾಗೂ ಕೂಡ್ಲೂರು ಗ್ರಾಮಗಳಲ್ಲಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿ ಅವರು ಮಾತನಾಡಿದರು.
ನಮ್ಮ ವರುಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಕಿರಗಸೂರು ಪಂಚಾಯಿತಿಗೆ ನಾವು ಹುಣಸೂರು ಗ್ರಾಮದಿಂದ ಡೋರ್ ಟು ಡೋರ್ ನಾವು ಕಳೆದ ಬಾರಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರವರ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನು ಹೇಳಿ ನಾವು ಪ್ರಚಾರ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತಿದ್ದಾಗ ಒಂದೇ ಒಂದು ತಿಂಗಳೊಳಗಡೆ 5 ಗ್ಯಾರಂಟಿಗಳನ್ನು ಭರವಸೆಗಳನ್ನು ಈಡೇರಿಸಿದ್ದಾರೆ, ನುಡಿದಂತೆ ನಡೆದಿದ್ದೇವೆ. ಈಗ ಮತ್ತೆ ಲೋಕಸಭಾ ಚುನಾವಣೆಗೆ 5 ಗ್ಯಾರಂಟಿಗಳನ್ನು ಕೇಂದ್ರದಿಂದ ಬಿಡುಗಡೆ ಮಾಡಿದೆ. ಅವು ಗ್ಯಾರಂಟಿಗಳು ಏನಪ್ಪ ಅಂತಂದರೆ, 1 ಲಕ್ಷ ವೇತನ ಪ್ರತಿಯೊಬ್ಬ ವಿದ್ಯಾವಂತ ಯುವಕನಿಗೆ ಮೊದಲ ಉದ್ಯೋಗ ಗ್ಯಾರಂಟಿ. ಎರಡನೇದು, ಪ್ರತಿ ಬಡ ಕುಟುಂಬ ಮಹಿಳೆಗೆ 1 ಲಕ್ಷ ರೂಪಾಯಿಯನ್ನ ಹಾಕ್ತಕ್ಕಂಥ ಗ್ಯಾರಂಟಿ ಸ್ಕೀಮು. ಮತ್ತು ಮೂರನೇದು ಸಾಲ ಮನ್ನಾ, ರೈತ ಸಾಲ ಮನ್ನಾ. ಮತ್ತು ನಾಲ್ಕನೇದು ಜಾತಿ ಗಣತಿ. ಐದನೇದು ದಿನಕ್ಕೆ 400 ರೂಪಾಯಿನಂತೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಈ ಒಂದು 5 ಗ್ಯಾರಂಟಿಗಳನ್ನು ಕೇಂದ್ರ ಸರ್ಕಾರ ಕೇಂದ್ರದಲ್ಲಿ ಬಂದರೆ ಇಷ್ಟು 5 ಗ್ಯಾರಂಟಿಗಳನ್ನು ಜಾರಿ ಮಾಡಲಿಕ್ಕೆ ಈಗಾಗಲೇ ಕೇಂದ್ರದಿಂದ ಆದೇಶ ಆಗಿದೆ. ನಾವು ಅದರಂತೆ ಇವತ್ತು ನಮ್ಮ ಹುಣಸೂರು ಗ್ರಾಮದಿಂದ ಬಹುತೇಕ ನಮ್ಮ ತಾಲೂಕ್ ಪಂಚಾಯತ್ ಸದಸ್ಯರಾದ ರಮೇಶ್ರವರು, ಮಾಜಿ ರಮೇಶ್ರವರು, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಬಾಬು ಅವರು, ಜಿಲ್ಲಾ ಪರಿಷತ್ ಸದಸ್ಯರಾದ ಮಾದೇವಣ್ಣ ಅವರು, ಮತ್ತು ನಮ್ಮ ಕಿರುಕಸೂರು ಆರ್ ಮಾದೇವಣ್ಣವರು, ನಮ್ಮ ಕಿರುಕಸೂರು ಪಂಚಾಯತ್ ಅಧ್ಯಕ್ಷರಾದ ಚಂದ್ರಮ್ಮ, ಮತ್ತು ಉಪಾಧ್ಯಕ್ಷರಾದ ನಾಗರಾಜು, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ನಿಂಗರಾಜು, ಕೃಷ್ಣ, ನಮ್ಮ ಮೂರ್ತಿಯವರು, ಬಸವರಾಜು, ನಾವು ಪ್ರತಿಯೊಂದು ಮನೆಗೂ ಡೋರ್ ಟು ಡೋರು ನಾವು ಇವತ್ತು ಗ್ಯಾರಂಟಿ ಕಾರ್ಡನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಬಂದು ಈಗ ನಾವು ಬಿಲ್ಗರುಂಡಿ ಗ್ರಾಮನ ಕೂಡ ಸಂಪೂರ್ಣ ಮುಗಿಸಿದ್ದೀವಿ. ಬಹುಶಃ ನಮ್ಮ ಈ ಎಲ್ಲ ಕಾರ್ಯಕರ್ತರ ನಾವು ಮನೆ ಮನೆಗೆ ಹೋದಂಥ ಸಂದರ್ಭದಲ್ಲಿ ನಮಗೆ ಒಳ್ಳೆಯ ರೆಸ್ಪಾನ್ಸ್ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ರವರು ಅತ್ಯಧಿಕ ಮತಗಳಿಂದ ಗೆಲ್ಲೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ನಮ್ಮ ಈಗಾಗಲೇ ನಮ್ಮ ಈ ಭಾಗದ ಜನಪ್ರಿಯ ಮಾಜಿ ಶಾಸಕರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಕ್ಷೇತ್ರವಾರು ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ. ಬಹಳ ಬಹುಮತ ಬೆಂಬಲ ಇದೆ ನಮಗೆ. ಈ ಬಾರಿ 26ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಮಾನ್ಯ ಸುನೀಲ್ ಬೋಸ್ರವರು ಬಹಳ ಅಧಿಕ ಮತಗಳಿಂದ ಜಯಶೀಲರಾಗ್ತಾರೆ, ಯಾವ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ವಾರಕ್ಕೆ ಚಾಮರಾಜನಗರ ಲೋಕಸಭಾ ಮತದಾನ ನಡೀತಾ ಇದೆ. ನಮ್ಮ ಕರ್ನಾಟಕ ಸರ್ಕಾರ ವಿಧಾನಸಭೆಯಲ್ಲಿ ಕೊಟ್ಟಂಥ ಗ್ಯಾರಂಟಿಗಳ ರೀತಿಯಲ್ಲೇ ಲೋಕಸಭೆಗೂ ಗ್ಯಾರಂಟಿನ ಕೊಟ್ಟಿದೆ. ಈಗ ನಾವು ವಿಧಾನಸಭೆಯಲ್ಲಿ ಅದನ್ನು ಈಡೇರಿಸಿದ್ದೀವಿ. ಜನರು ತುಂಬ ಸಂತೋಷದಿಂದ ಒಪ್ಕೊಂಡಿದ್ದಾರೆ, ಈ ಸರ್ಕಾರ ನಮ್ಗೆ ಕೆಲಸ ಮಾಡ್ತು ಅಂತ. ಅದೇ ಥರ ಲೋಕಸಭೆಗೂ ಅವರು ಮತದಾನ ಮಾಡೋಕ್ಕೆ ತುಂಬ ಉತ್ಸಾಹದಿಂದಿದ್ದಾರೆ. ಈ ಚಾಮರಾಜನಗರ ಲೋಕಸಭೆಯಲ್ಲಿ ನಮ್ಮ ಸುನೀಲ್ ಬೋಸ್ರವರು ಅತ್ಯಧಿಕ ಮತದಿಂದ ಗೆಲ್ಲೋದ್ರಲ್ಲಿ ಸಂದೇಹ ಇಲ್ಲ. ಈ ದಿನ ನಮ್ಮ ಕಿರ್ಸೂರು ತಾಲೂಕು ಪಂಚಾಯತ್ ಎಲ್ಲ ಹಳ್ಳಿನಲ್ಲಿ ಎಲ್ಲ ಮುಖಂಡರುಗಳು, ಪ್ರತಿನಿಧಿಗಳು, ಚುನಾಯಿತ ಪ್ರತಿನಿಧಿಗಳು, ಸ್ವತಂತ್ರ ಪ್ರತಿನಿಧಿ ಎಲ್ಲರೂ ಇದ್ದಾರೆ. ಎಲ್ಲರೂ ಆಭಾರಿಯಾಗಿ ಅವ್ರು ಕೇಳ್ಕೊಳ್ಳೋದಿಷ್ಟೇ, ಇನ್ನೂ ನಾಲ್ಕು ಊರಿದೆ, ಇದೇ ಊರಿನಲ್ಲಿ ಹೋಗಿ ಎಲ್ಲರ ಮತವನ್ನು ಕೇಳಿ ನಮ್ಮ ಅಭ್ಯರ್ಥಿಯನ್ನು ಜಯಶೀಲಾಗಿ ಮಾಡೋಣ ಅಂತ ವಿನಂತಿಸ್ತಾ ಇದ್ದೀನಿ.